ಯವ್ವ ಮಗಳ ಅಮೃತ, ಬಾರವ್ವ ಇಲ್ಲೇ.
ಯಾಕಪ್ಪ?
ಏನವ ಹುಡುಗ ಬರ್ತಾನ ನೋಡಾಕ, ಜಲ್ದಿ ತಯಾರಾಗಂತ ಹೇಳಿದ್ದಿಲ್ಲ ನಿನಗ?
ನಾನು ನಿನ್ಗೊಂದ್ಸಲ ಹೇಳಿದ್ನಿಲ್ಲ, ನಾ ಪ್ರೀತಿಸ್ದವನ ಮದ್ವೆ ಆಗಕ್ಕೆ ಅಂತ.
ಏನಂತೆ? ಯವ್ವ, ನೀ ಪ್ರೀತಿ ಮಾಡಿದ ಹುಡುಗ ಸರಿ ಇಲ್ಲವ, ನಿಮ್ಮಂತ ರಗಡಿ ಹಣ್ಣಿನ ಸಂಘ ಮಾಡ್ಯಾನವ.
ಹಾ, ನನ್ನ ಬಿಟ್ಟು ಎಲ್ಲಾ ಸ್ತ್ರೀಯರನ್ನು ಸಹೋದರಿಯರಂಗ ಕಾಣ್ತಾನವ. ನೀ ಏನ ಹೇಳಿದ್ರು ನಿನ್ ಮಾತು ನಂಬಂಗಿಲ್ಲ, ಅವ್ನ್ ಪ್ರೀತಿ ಮಾಡೋದ್ ಬಿಡಂಗಿಲ್ಲ.
ಎಷ್ಟು ಗ್ಯಾರಂಟಿ ಐತಲ್ಲ ಆ ಮಗನ ಮಾತಿನ ಮೇಲೆ.
ಗ್ಯಾರಂಟಿ ಇದ್ದಿದ್ದಕ್ಕ ಹೇಳಕತ್ತೀನಿ.
ಏನವ, ಹುಟ್ಟಿದಾಗಿನಿಂದ ನಿನ್ನ ತಾಯಿ ನೆನಪು ಬರ್ಲಾರ್ದಂಗ ಜವಾಬನ್ನು ಮಾಡ್ಕೊಂತ ಬಂದ ನಾನು ನನ್ನ ಮಾತಿನ ಮೇಲೆ ನಂಬಿಕಿಲ್ಲ.
ಇಲ್ಲ,
ನಿನ್ನೆ ಮನೆ ಅವ್ ಯಾವನ ಸಿಕ್ಕನ ಅವನ ಮಾತಿನ ಮೇಲೆ ನಂಬಿಕೆ ಅಲ್ಲ.
ಹೌದು,
ಆ ಹಾಲೇ ಸರಿ ಇಲ್ಲ ಮಗ. ಒಂದ ಮನ್ಯಾಗ ಹುಟ್ಟಿರೋ ಎರಡು ಮೀನಿಗೂ ಗಾಣ ಹಾಕ್ಯಾನವ.
ನನ್ನ ಹಾಲು ಅಂಥವನಲ್ಲ, ನನ್ನ ಬಿಟ್ಟು ಬೇರೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡುವನಲ್ಲ.
ಸಿಕ್ಕ್ರ ಮೂರನೇದಕ್ಕಿನೂ ಬಿಡಂಗಿಲ್ಲ ಅವ. ಹೇಳು, ಈಗ ನಿಮ್ ತಂಗಿನೂ ಪ್ರೀತಿ ಮಾಡಿದ್ರೆ ಅವನ ಮದುವೆ ಮಾಡ್ಕಂತಿದ್ಯನ್ನಿ?
ಇರ್ಲಾರ್ದಲ್ಲ ಹೇಳಿ ಅವನೇ ನನ್ನ ದೂರ ಮಾಡ್ಬೇಕಂತ ಮಾಡಿ ನೀ ಕಲ್ಲು ತಗೊಂಡು ಜಜ್ಕೋ, ನನಗೆ ಏನ ಚಿಂತಿಲ್ಲ, ನಾ ಅವನ್ನ ಮದುವೆ ಆಗಕ್ಕೆ.
ಕರುಮಪ್ಪ.
ಈಗ ಬರೋವರೆಗೆ ಫೋನ್ ಹಚ್ಚಿ ಹೇಳು ಬರ್ಬೇಡ ಅಂತ.
ಇಲ್ಲಿ ಬಾಯ,
ಯಾಕ?
ಈಗ ನೋಡಕ್ ಬರ ಬರ ಯಾರಂತ ಹೇಳಿ ಅದ ಬೋಳಿ ಮಗನ,
ಯಾರು ಯಾರು
ಅದ ಮಗ ಮಗನ ಅವನ ಹಾಲೇ
ಯಾರು ಕಾಲೇಜ್ ಬರ್ತಾನ? ಅಲ್ಲಪ್ಪ, ಅವನ ಬರ್ತಾನ ಅಂತ ಮೊದಲೇ ಹೇಳ್ಬೇಕಿಲ್ಲ, ನಾ ಬೇರೆ ಯಾರು ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ರೆಡಿ ಆಗಿದ್ದೆ, ಎದೆ ಧಸ್ ಅಂದ್ಬಿಟ್ಟು.
ಕಸಬರಿಗೆ ತುಗ ಹೊಡ್ಕೊಳಕ
ಇದೆಲ್ಲ ನಿನಗೆ ಹೆಂಗ್ ಗೊತ್ತಾತು?
ಗೊತ್ತಾಗೆ ಹೊಯ್ಕೊಳಕತ್ತಿದ್ದ. ಇಬ್ರು ಸೇರಿ ಒಬ್ಬ ಗಂಟು ಬಿದ್ದೀರಿ. ಆಕಿನೂ ನನ್ನ ಮಾತು ಕೇಳುವಲ್ಲು, ನೀನು ನನ್ನ ಮಾತು ಕೇಳುವಲ್ಲಿ. ಆ ಮಗನೇ ಕರೆಸಿ ಕರೆ ಹುಷೆ ಮಾಡಿಸಿ ಒದ್ದು ಕಳಿಸ್ಬೇಕಂತ ಮಾಡಿದ್ದೆ. ಆದ್ರೆ ಏನ್ ಮಾಡೋದು, ಅವನ ಮದುವೆ ಮಾಡ್ಕಂತೇನೆ ಅಂತೀರಲ್ಲ. ನಿಮ್ಮ ಹಣೆ ಬರಹ, ನಾ ಏನ ಮಾಡ್ಲಿ?
ಅರ್ಥ ಮಾಡ್ತೀವಿ
ಮಾಡ್ಕೊ ಹೋಗು.
ನಾವ್. ಬರ್ರಿ ಅಪ್ಪ, ಬಂದ್ರಪ್ಪ ಅವರು. ಸ್ವಲ್ಪ ಚೆನ್ನಾಗಿ ರೆಡಿ ಆಗ ನೋಡಿ, ನಿನ್ ಜುಬ್ಬ ನೋಡು, ನಿನ್ನ ಪ್ಯಾಂಟ್ ನೋಡಿ, ಏ ಕರ್ಮನೋ ನಿಂದು. ಸೂಟು ಬೂಟು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರಕ್ಕೆ ಏನ್ ನಿನಗ?
ಎಲ್ಲಿ ಹಾಪಾಕಿಯವ ಯವ್ವ ನೀನು?
ಯಾಕ?
ನೋಡಕ್ ಬರಾಕತ್ತಿದ್ ನಿನ್ನವ ನನ್ನ.
ಹೌದಪ್ಪ, ನಮ್ ಡ್ಯಾಡಿ.
ಹಲೋ ಮಾಮ್ಸ್.
ಬಾರಪ್ಪ ಭೂಷಣಿಕೆ.
ಬೇಡಪ್ಪ, ಈ ದಿಲ್ಲಿಗೆ ನೋವಾಗುತ್ತ.
ಎಲ್ಲಿಗಾಗತ್ತ?
ಇದಿಲ್ ಹೃದಯ, ಹಾರ್ಟ್ ಅಂತಾರಲ್ಲ ಅದಕ್ಕ.
ಯವ್ವ, ಒಳಗ್ ಮೂರ್ ಮೂರ್ ಅದಾವ ನಾವು.
ಅನ್ಲಿ ಬಿಡು ಅಮೃತ, ಏನೋ ಅಳಿಯ ಅನ್ನೋ ಹಕ್ಕಿನಿಂದ ಅಂತಾರ. ಅನ್ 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 ಮಾಮ ಅನ್ ಮಾಮ.
ನೋಡಪ್ಪ ನೋಡಪ್ಪ, ಅವ್ರ ದೊಡ್ಡ ಗುಣಾನ.
ಯವ್ವ, ದೊಡ್ಡ ಗುಣ ನೋಡದ ವಿಡಿಯೋನ ಮಾಡ್ಕೊಂಡೇನವ ಯವ್ವ.
ಪಾ ನಿನಗೆ ಹೇಳಬೇಡ ಅಂತ ಹೇಳಿನಲ್ಲೋ ಮರ, ನಿನಗೆ ಸಿಟ್ಟಿತ್ತಂದ್ರೆ ನಿನ್ನ ಮುಂದೆ ಬಗ್ತೀನಿ, ತಲೆಗೆ ತೊಪ್ಪಳು ತುತ್ತಾನ. ಹೊಡಿ ಹಿಡಿ ಹಿಡಿ ತಗೋ, ಹೊಡಿ.
ಅಂಬ
ಹೊಡಿಬೇಡಪ್ಪ, ಹೊಡಿಬೇಡಪ್ಪ, ಬೇಡಪ್ಪ, ಹೊಡಿಬೇಡಪ್ಪ. ಏನಪ್ಪ ನೀನು ಹೊಡಿ ಅಂದ್ರೆ ಹೊಡೆದ ಬಿಡೋದಲ್ಲ.
ಹೊಡಿಲ್ ಬಿಡು ಅಮೃತ, ನನ್ನ ತಿಂಡಿ ಹೆಚ್ಚಾಗಿ ನಾ ಹೊಡೆಸ್ಕೊಂಡೇನಿ. ಇದ್ರಾಗ ನಿನ್ನ ಪಿತನದೇನು ತಪ್ಪು? ಇದೇನ್ ತಂಡೆಗೇನು ಶಟಿತೆ ತನ್ನ ನೋಡಿದಂತಿನ್ನ. ಮಾಮ ಸಿಟ್ಟಿಗೆ ಹೇಳ್ಬೇಡ್ರಿ ಮಾಮ, ನಿಮ್ಗೆ ಖುಷಿ ಆಗದಿದ್ರಿ ಇನ್ನೊಂದು ನಾಲ್ಕು ಹೊಡ್ರಿ.
ಅಮ್ಮ
ಇವ ಏನ್ ಮ್ಯಾಲೆ ಅದನಲ್ಲೋ ಮರ ಹೊಡ್ಯಾಕ?
ಅವನು ಮೆತ್ತ ಮೆತ್ತಗದಾವೋ ಯಪ್ಪ ಅವು. ಯಾರು ನಾಲ್ ಹಚ್ಚಿದಿದ್ರು ಕೊಡ್ರು. ಅವನವನು ಸಿಕ್ಕ ಹೊಡೆದಂಗೆ ಹೊಡಿತೇನೆ ಹಂಗಲ್ಲ.
ಅತಿ ಆತ ಅತಿ ಆತ ನಿಂದ.
ನನ್ನ ಜಾಗದಾಗ ನೀ ಇದ್ದಿದ್ರಂದ್ರೆ ಈ ಮಗನ ಕಡ್ದು ತುಂಡು ತುಂಡು ಮಾಡಿ ನಾಯಿ ನರಿಗೆ ಹಂಚುತ್ತಿದ್ದಿ.
ಯಾಕ್ ಹಂಚಲಿ? ಪ್ರಪಂಚದಾಗ ಯಾರು ಪ್ರೀತಿನ ಮಾಡಿಲ್ಲ.
ಹೇ ಹೇ
ಏ ನಾವಿಬ್ರು ಪ್ರೀತಿ ಮಾಡಿವ.
ತಂದೆ ತಾಯಿ ಸಾಲ ಸೂಲ ಮಾಡಿ ಮಕ್ಕಳನ್ನ ಕಲಿಯಾಕ ಕಳ್ಸೋದು ವಿದ್ಯಾವಂತರಾಗಿ ದೊಡ್ಡ ನೌಕರಿ ಹಿಡಿಯಾಕ. ಹಡ್ದವ್ರ ಕಣ್ಣಾಗ ಮಣ್ಣು ಹಾಕಿ ಪ್ರೀತಿ ಮಾಡಕ್ಕಲ್ಲ. ದೊಡ್ಡ ಹುದ್ದೆ ಸಿಗಬೇಕಾದ್ರೆ ಪರಿಶ್ರಮ ಬೇಕು, ಇಪ್ಪತ್ತೈದು ವರ್ಷ ತಪಸ್ಸು ಮಾಡಿರಬೇಕು. ಅಂದಾಗ I A S I P S ಅಂತ ಪರೀಕ್ಷೆ ಪಾಸ್ ಮಾಡಬಹುದು, ದೊಡ್ಡ ನೌಕರಿನೇ ಹಿಡಿಬಹುದು. ಹತ್ತನೇ ಕ್ಲಾಸಿಗೆ ನೀವು ಪ್ರೀತಿ ಪ್ರೇಮ ಅನ್ಕೊಂತ ಹೋಗ್ಬಿಟ್ರೆ ಏನು ಕಳ್ಸಕ್ಕಾಗಲ್ಲ ಮಗಳ. ಹಿಂಗ ಹೋಗದ ನೀವು ಹೊಯ್ಕೊಂತ ಮಾದೇಶ ಮಾದೇಶ.
ನಾವಿಬ್ರು ಲವ್ ಮಾಡಿದ್ದು ದೊಡ್ಡ ತಪ್ಪಾಗಿ ತಪ್ಪ.
ಹೌದಪ್ಪ ಯಪ್ಪ.
ಈಗ ಅವ್ರನ್ನ ಯಾಕೆ ಕರ್ಸಿ? ವಿಷಯಕ್ ಬರ್ರಿ, ಬಗೆಹರಿಸ್ರಿ.
ಹ್ಮ್ ನೀ ಏನಂತೀಪ ಬಾಡಿನ ಮಗನ?
ಏ ನಿಮ್ ಮಳೆ ಆಗ ಮರ್ಯಾದೆ ಕೊಟ್ಟು ಮಾತಾಡ್ರಿ, ಬಾಯಿ ತೆಗೆದ್ರೆ ಬರೀ ಸಂಸ್ಕೃತನ ಬರುತ್ತಲ್ಲ ನಿಮಗ.
ಅಳೆಯ ಒಂದಾದ್ರ ಅಳೆಯ, ಎರಡು ಮೂರು ಹೊಗಿ ಹಬ್ಸೋದು ಕಳ್ಸೋದು, ಹೊಗಿ ಹಬ್ಸೋದು ಕಳ್ಸೋದು.
ಹಾ ಹಾ ಮುಗಿಸ್ರಿ ಮುಗಿಸ್ರಿ ಮುಗಿಸು ಮರ ಮುಗಿಸು. ಅವನು ಯಾವ ಮಗ ಬೆಂಕಿ ಹಚ್ಚಿದ್ನೋ ಅಲ್ಲಿ
ನಾವು ಕಣ್ಣಾಗ ನೆಟ್ಟಿದಂಗ ಆಗೈತದ.
ನೋಡ್ರಿ. ನಿಮ್ ಮಗಳು ಮದುವೆ ಮಾಡ್ಕೊಳಕ್ ಒಪ್ಕೊಂಡ್ರೆ ನಾ ರೆಡಿನ.
ಆತಲ್ಲ, ಮುಗಿತಲ್ಲ.
ಹಾ
ನಿಮ್ದು ಮುಗೀತು, ನಂದು ಮುಗುದಿಲ್ಲ ಇನ್ನು. ಈಕಿಗೆ ಒಬ್ಬಾಕಿ ತಂಗಿ ಅದಾಳೇನಪ್ಪ?
ಹ್ಮ್ ತಂಗಿದಾಳು ಹೇಳೇ ಇಲ್ಲ.
ಅದಾಳು ನೀವು ಕೇಳೇ ಇಲ್ಲ.
ನಾ ಹೇಳಕತ್ತೇನಲ್ಲ, ಅಕ್ಕನ ಮದುವೆ ಮಾಡ್ಕೊಂಡ್ರ ತಂಗಿ ಹಾ ಪ್ರೀ ಇಬ್ಬರಿಗೂ ತಾಳಿ ಕಟ್ಟಬೇಕನಪ್ಪ ನೀ.
ಆ ಹೇ ಹೇ ಏನ್ ಮಾತಾಡ್ತೀರಿ ಯಜಮಾನ್ರಿ, ಏನ್ ಮಾತಾಡ್ತೀರಿ ನೀವ?
ತಮ್ಮ ನೀ ತಿಳ್ಕೊಂಡಿರ್ಬೇಕು ನಾ ತಿಂದ ಎರಡು ಹಣ್ಣು ಬ್ಯಾರೆ ಬ್ಯಾರೆ ಗಿಡದ್ದು ಅಂತ.
ಮತ್ತ
ಅಲ್ಲ, ಹಾ ಒಂದ ಗಿಡದ, ಅದು ನನ್ನ ಗಿಡದ.
ಹೇ ನೀವೇನ್ ಹೇಳಿದ್ರು ಆಸೆಗ್ ಬಿಡು ಮಗ, ನಾ ಅಲ್ಲಿ ಬಿಡ್ರಿ.
ಹಿಂಗ ಯಾಕೆ ಮಾಡಕತ್ತೀಯ ನೀನು? ಹುಚ್ಚಿಗಿಚ್ಚ ಹಿಡ್ದಾತಾನ?
ಓನವ್ವ ಯವ್ವ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ. ಮಗಳ ಸಕ್ರೆವಾ,
ಏನಪ್ಪ
ಇದು ಸೌಂಡ್ ಎಲ್ಲೇ ಕೇಳಿನ?
ನಿನ್ನೆ ಜಂಗಲ್ದಾಗ ಕೇಳಿ
ಅದ
ಬಾರವ್ವ, ನಿನ್ನ ಮದುವೆ ಮಾಡ್ಕೊಳ್ಳೋ ವರ ಬಂದೈತಿ ಬಾ.
ನಾ ಬರುದಿಲ್ಲ.
ನಾ ಬರುದಿಲ್ಲ.
ಯವ್ವಾ, ನೀ ಪ್ರೀತಿ ಮಾಡಿದ ಹಾಲೇಶ್ ಬಂದನ ಬಾ.
ಕಾಸಿಡಿ ಮತಿ ನಂಗೆ ಇರ್ತಾನೆ ನನ್ ಸಾವೆ. ಮೆದುವಾದ ಹತ್ತಿ ಹತ್ತಿನಂತ ಹಸುಗೂಸೆ ನನ್ ಸಾವೆ. ಏನಪ್ಪ ನೀನು ನಾನ್ ಪ್ರೀತಿ ಮಾಡಿದ ಹಾಲೇಶ ಬರ್ತಾನಂತೇಳಿ ಮೊದ್ಲೇ ಹೇಳ್ಬಾರ್ದೇನು?
ಏಯ್, ಏನ್ ಹೇಳಕತ್ತಿ ನೀನು? ನಾ ಪ್ರೀತಿ ಮಾಡಿನ ಇವ್ರನ್ನ?
ಹುಡ್ಗಾಟ್ಗಿ ಮಾಡ್ಬೇಡಕ್ಕ ನೀನು, ಹುಡ್ಗಾಟ್ಗಿ ಮಾಡ್ಬೇಡ.
I am serious.
No, ಖರೆ ಅಂದ್ರೂ ನಾನು ಇವ್ರನ್ನ ಪ್ರೀತಿ ಮಾಡೀನಿ.
Why? ಪ್ರಿಯಕರ, ನನ್ನ ಹೆಬಗ ಕರೆ ಹೇಳು, ನೀ ಯಾರನ್ನ ಪ್ರೀತಿ ಮಾಡಿ?
ಏನೋ ಅಂದ್ರೆ ನನ್ನ ಮನೆ ದೇವ್ರೇ ಹೇಳ್ರಿ, ನೀವ್ ಯಾರನ್ನ ಪ್ರೀತಿ ಮಾಡೀನಿ ಅಂತ.
ಕಿ ನನ್ನ ಕಣ್ಣೆದ್ರ ಮಣಿ ದೇವ್ರನ್ನ ಆತಾಳ.
ನನ್ನ ಕಡೆಗೆ ಹೊಡ್ಯಾಕತ್ತಾಳ.
ಹೇಳ ಹೇಳ ನೀನ್ ಅವ್ನ ಹಲ್ಕಟ್ ನನ್ನ ಮಗನ ಹೇಳ.
ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ. ಗಿಲ್ಲಂಗ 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 ಗಿಲ್ಲಂಗ.
ಸರಿ ಅಪ್ಪ, ಸರಿ ತಗ.
ಮೊದ್ಲ ನಾವ್ ಇಲ್ಲಿ ಹೊಯ್ಕೋತ ಕುಂತೀವಿ, ಇಲ್ಲಿ ಬಂದ
ಹಚ್ಚ ಹಾರ್ದಾಯ್ತ ಅಂತ ಹೇಳು.
ಹೇಳ್ರಿ, ಇಬ್ಬರದಾಗ ಯಾರಿಗ್ ಪ್ರೀತಿ ಮಾಡೀನಿ ಅಂತ ಹೇಳ್ರಿ.
ಬಾಯ್ ಬಿಡು.
ಅವ ಅವ ಇವ
ಆ. ಮಾತಾಡಕ ಬರವಲ್ತಾ?
ಇಯ್ಯ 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 ಅವ.
ಮಾತ ನಿಂತೋಗೈತ್ಯಾ? ಅಯ್ಯಯ್ಯೋ, ಗಿಣಿಯಂಗೆ ಮಾತಾಡ್ತಿತ್ತ ನನ್ನ ಹಾಲ, ಈಗ ನೋಡ್ರ ಮಾತ್ ಬರ್ದಂಗ ನಿಂತೈತಲ್ಲ ನನ್ನ ಹಾಲ. ಅಯ್ಯವ್ವೋ, ಏನ್ ಮಾಡ್ಲಿ ನನ್ನ ಹಾಡ್ದ ನಾವಲ್ಲೇ ನಮ್ಮವನ ನನ್ನ ಹಾಲ.
ಹಾಲಾಲ ಏನಾಗೈತಿ ಹಾಲಿಗೆ? ಸ್ವಲ್ಪ ದಪ್ಪ ಐತಿ, ಒಂದ್ ನಾಲ್ಕು ತಿಂಗಳ ಉಪವಾಸ ಕೇಳಿದ್ರೆ ಬರೋಬ್ಬರಿ ಆಕತಿ.
ಆಕೆಗೆ ಏನಾಗೈತಿ? ಇವ ಯಾಕೆ ಹಿಂಗ್ ಮಾಡಕತ್ತಾನ?
ಈಕಿಗೆ ಏನಾಗೈತಿ ಏನ್ ಗೊತ್ತಿಲ್ಲ ನನಗ. ಇವಂಗ ತಿಂಡಿ ಹೆಚ್ಚಾಗೈತಿ ಇವಂಗ. ಮತ್ತ ಮೆಟ್ಟ ತಗೊಂಡ್ರ
ಏ ಮೊದಲ ಹೊಡೆದಿದ್ ರಗಡಾಗೈತ್ ನೋಡ್ರಿ, ಯಾ ನಮ್ಮನೆ ಗೊಮ್ಮಟೆ ಎದ್ದದ್ ನೋಡ್ರಿ.
ಖರೆ ಹೇಳು, ಆಕಿ ಹತ್ರ ರೊಕ್ಕ ಎಷ್ಟು ಇಸ್ಕಂಡಿ? ಐದು ಸಾವಿರ. ಹ್ಮ್, ಈಕಿ ಹತ್ರ ಸೊನ್ಯಾಗ ಬೈಯಕತ್ತಿಯಲ್ಲ, ಸಣ್ಣ ಕಡಿದತನ.
ಹಂಗಲ್ರಿ, ಈಕೆ ಹತ್ರ ಇಸ್ಕೊಂಡಿದ್ದ ಅಕ್ಕಿ ಗೊತ್ತಿಲ್ಲ, ಈಕೆ ಹತ್ರ ಐದು ಸಾವಿರ ಅಂದೆ.
ಈಕೆ ಹತ್ರ ಐದು ಸಾವಿರ, ಆಕೆ ಹತ್ರ ಐದು ಸಾವಿರ, ಹತ್ತು ಸಾವಿರ.
ಪಾಪ ಇದೆಲ್ಲ ನಿನಗೆ ಹೆಂಗ್ ಗೊತ್ತಾತು?
ಯಾವ ಗಿಡದ ಬುಡಕ್ಕೆ ನೀವೇನು ಶೂಟಿಂಗ್ ಶುರು ಹಚ್ಕೊಂಡಿದ್ರು ಅದ ಗಿಡದ ಮೇಲೆ ಕುಂತಿದ್ದೆ. ನೀವು ಹೋದ್ಮೇಲೆ ತೆಳಗಿಳಿದು ಹತ್ತು ಸಾವಿರ ರೂಪಾಯಿ ಇಸ್ಕೊಂಡ್ ಬಂದೇನೆ. ಅಡ್ಕಲ್ ಗಡಿಗೆಗಿಟ್ಟು ಹತ್ತು ಸಾವಿರ ರೂಪಾಯಿ ಎಲ್ಲರೂ ಮಕ್ಕಳ್ರಿ ಅಂತ ಕೇಳಿದ್ರ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅಂತೀರಿ. ಈಗಾರ ಗೊತ್ತಾತ ಈ ಮಗ ಎಂತ ಚೋರ್ ಚಾಂಡಲ್ ಅದಾನಂತ.
ಅಪ್ಪ, ನೀ ಏನೇ ಹೇಳಿದ್ರು ನಾ ನಂಬಂಗಿಲ್ಲ.
ನಾನು ನಂಬಲ್ಲ.
ಹಾ
ಏನಲ್ಲಿ ನನ್ನ ಮಕ್ಕಳು ನನ್ನ ಮಾತು ಕೇಳಾರ್ದಂಗೆ ಮಾಡಿ ಇಟ್ಟೆಲ್ಲಿ.
ಏ ಮಾಮ, ಏ ಮಾಮ, ಅಲ್ಲ ನನ್ನ ಮಾತು ಕೇಳಿಲ್ಲ ಈಗ.
ಲೇ ಇಲ್ಲಿ ನೋಡವ, ಇಲ್ಲಿ ನೋಡ,
ಈ ನೋಡ್ಬೇಡ್ರಿ. ಏ
ಅಕ್ಕ, ನೀನು
ತಂಗಿ, ಓ
ಗೊತ್ತಾತ? ಇನ್ನರ ಈ ಮಗನ ಸವಾಸ ಬಿಡ್ತೀರೋ ಏನು ಇಬ್ಬರು ಮಂದಿ ಸೇರ್ಕೊಂಡು ಶೂಟಿಂಗ್ ಶುರು ಹಚ್ಕೊಂತೀರೋ?
ಅದ್ ಹೆಂಗಪ್ಪ ಇಬ್ರು? ನಾ ಒಬ್ಬಕಿನ್ನ ಇವ್ರನ್ನ ಮದ್ವೆ ಹಾಕಿನಿ ಬರ್ರಿ.
ನಾ ಯಾಕೆ ಬಿಟ್ಕೊಡ್ಲಿ? ನಾನ್ ಹಾಕ್ತೀನಿ ಮತ್ತೆ.
ಏ ಆ ಅವನವನ ಅವನ ಇತಿಹಾಸನ ಹೇಳಿದ ಮೇಲೆ ನಾ ಹಾಕೇನೆ ನಾ ಹಾಕೇನೆ. ನೀ ಏನಂತೀಪ ಹಳೆ ದೇವ್ರ?
ನಾ ಏನನ್ರಿ ಅನ್ನಕ್ಕೆ ಏನು ಉಳ್ದ ನನ್ನ ಹತ್ರ? ನಾ ಎತ್ಕೊಂಡವ್ರು ಕೂಸಿದ್ದಂಗ್ರಿಪ್ಪ.
ಎತ್ಕೊಂಡವ್ರು ಕೂಸು, ಅಕ್ಕಿ ಎತ್ಕೊಂಡ್ರೆ ಇಕ್ಕಿ ಎತ್ಕೊಂಡ್ರೆ
ಹ್ಞೂ, ಅಕ್ಕಿ ಕೂಸು, ಇಕ್ಕಿ ಕೂಸು.
ಮೂರನೇದಕ್ಕಿ ಎತ್ಕೊಂಡ್ರೆ
ನಿಮಗೊಂದ ಮಾತನೆ ಮುಗಿಸಿನ, ನಾ ಯಾರು ಎತ್ಕೊಂತಾರ ಅವ್ರ ಕೂಸು ಅಂದಿನಿ, ಮುಗಿದೋತ್ರಪ್ಪ.
ಮತ್ ನಾ ಎತ್ಕೊಂಡ್ರೆ ನಾವು ದೇವ್ರಿಗೆ ಬಿಟ್ಟು ಕ್ವಾಣಾಗೇನ ಮಗ.
ಹಾ ಅದ
ಬಾಬಾ ಇಬ್ರಿಗೆ ತಾಳಿ ಕಟ್ಟು ಬಾ.
ಹಿಂಗ
ಏ ಮುಚ್ಚಲ್ಲ ಬೇಡ, ಹಿಂಗ ಜಗಳ ಎಲ್ಲಿ ಹೋಗಿ ಸಾಯಿಲಾನೆ?
ಪ್ರೀತಿ ಮಾಡ್ಬೇಕಾದ್ರೆ ವಿಚಾರ ಮಾಡ್ಬೇಕು.
ಓ, ನೀವು ಇಬ್ರು ಇವನ್ಗ ಹುಟ್ರಿ ಅಂದ್ರೆ ನನಗೇನು ಗೊತ್ತು? ಬಾ, ಹಾ ಹಾ ಗೊತ್ತಾತ್ ಬಿಡ್ರಿ, ಮತ್ತ್ಯಾಕ?
ಏಯ್
ಹಾ, ಒಂದ ಮನೆಯವ್ರಂತ ನನಗೇನು ಗೊತ್ತು ಅಂದೆ.
ಬೇರೆ ಮನೆಯವ್ರಾಗಿದ್ರೆ ನಡೀತೈತೆ ನಿನಗ?
ಇಂಥ ಸಣ್ಣ ಸಿಲ್ಲಿ ವಿಷಯನ ಎಷ್ಟು
ಏನಂದೆ?
ಸಿನ್
ಏ ಆ?
ಸಣ್ಣದು ಬಗೆಹರಿಸ್ಬಿಡು ಅಂದೆ, ಬಗೆಹರಿಸ್ಬಿಡು.
ಎಲ್ಲಿ ಅವ್ರಿಬ್ಬರನ್ನು ಒಪ್ಪಿಸಿ ಮೂರನೇದಕ್ಕೆ ಜೈ ಅಂತಾನ ಏನ? ಏನು ನಿಮ್ಮ ತೀರ್ಮಾನ?
ಏ ಕ್ಯಾಡ್ಬರೀಸ್, ಆನೆ ನಡೆದಿದ್ದೆ ದಾರಿ. ನಾನು ನನ್ನ ಹೆಂಡತಿ, ನಾನು ನನ್ನ darlings, day and night singings, touchings, ತಲೆ ತಿರುಗಿಂಗ್ಸ್, ಪ್ರೇಮ ಸೌಂದರ್ಯ.
ಕಣ್ಣಲ್ಲೇ ಕೊಲ್ಲುವಂತ ಹೆಣ್ಣು ನಾನು, ದುಂಬಿ ಹೀರುವ ಹೂವು ನಾನು. ನಾ ನಗುವಾಗ ಕಾಡಬ್ಯಾಡು ಮಹಾರಾಯ. ಹಾ? ನನ್ನಂತ ಸಿಂಗಾರಿ ಮೂರು ಲೋಕ ಸುತ್ತಿದ್ರು ಸಿಗೋದಿಲ್ಲ ಕೇಳೋ ಮಾವ. ನನ್ನಂಥ ಮದನಾರಿ ಮಾತಿನಲ್ಲಿ ಮಳ್ಳ ಮಾಡಿದ್ರ ಕಳೆದೋಗ್ತಿಗೆಲ್ಲೋ ರಾಜ. ನನ್ನ ಗುಂಗಿನಾಗ ಸಾಯಬೇಡ, ಹುಚ್ಚು ಹಿಡಿಸಿಕೊಳ್ಳಬೇಡ
ಮುತ್ತಿನಂತ ಮಾತು ಕೇಳು ಮಾರಾಯ, ನನ್ನ ಮುಟ್ಟಿ ಮುಟ್ಟಿ ಒಮ್ಮೆ ನೋಡು ಮಾಟ ಮಾಡೋ ಹೆಣ್ಣು ನಾನು, ಕ್ಷಣಕ್ಕೊಮ್ಮೆ ಬಣ್ಣ ಬದಲಿಸು ಸರಬಳ್ಳಿ. ನನ್ನ ಆಶೆಯಲ್ಲಿ ತೇಲಾಡು ನೀ, ಯಾಕ ತಡ ಮಾಡುತ್ತೀ ಸುಂದ್ರ? ರಾತ್ರಿ ಬ್ಯಾಳಾಗ ನೀ ಬರ್ತಿ ಸುಂದ್ರ, ನನ್ನ ನೀ ಯಾಕ ಇಷ್ಟು ಕಾಡುತ್ತಿ ಸುಂದ್ರ? ನನ್ನ ಆಸೆಯ ಬಯಕೆಯೆಲ್ಲ ತೀರಿಸೋ ಬಾರು ನೀ ಸುಂದ್ರ ಸುಂದ್ರ. ಕರ್ತಿ ಹತ್ರಕ್ಕ ಬರ್ತಿ ರಾತ್ರಿ ಯಾತ್ರ ಚಂದ್ರನ ತೋರ್ತಿ, ಜೀವದಾನೆ ಜೀವದಲ್ಲಿ ಜೀವವೆಂದು ನೀನೆ, ಅರೆರೆ ಜೀವ ಹೆದರಿ ಹಾರಿ ಹೋಯ್ತು ನನ್ನ ನೋಡಿ, ನಿನ್ನ ಮನದ ಮಿಡಿತ ನಾನು ಹಿಡಿದಿ ರಾಜ ಈಗ ಅವಘಡ ಆಯ್ತು ರಾಯ, ನಸು ನಗೆ ಬೀರೋ ರಾಯ, ಸೋತೆ ನಾನು ನಿಂಗೆ ಮಹಾರಾಯ. ನೀನು ಕತ್ತು ಕತ್ತು ನೋಡಿದರ ಕಣ್ಣಿನ್ಯಾಗ ಸುಡುತ್ತೀನಿ, ಮೈಯ ಮುಟ್ಟಿ ಮಾತನಾಡೋ ಮಹಾರಾಯ. ನೀನು ನಕ್ಕು ನಕ್ಕು ನಾಚಬೇಡ, ನಜರಾನೆ ಮಾಡಬೇಡ, ಅಪ್ಪಿ ನನ್ನೊಮ್ಮೆ ನೋಡು ಮಾರಾಯ. ಬಾರ ಬಾರ ನನ್ನ ತೋಳಲಿ ಸಿಕ್ಕಿ ಕೈ ತೆರೆಯಲಿ ಸುಂದ್ರ ಸುಂದ್ರ ಸುಂದ್ರ.
ಹಲೋ, ಹಣಕ್ಕೆ ಹಾಕಿದ್ದು ಸಾಕು. ಬರುವಾಗ ನಮ್ಮ ತಂಗಿಗೆ ರತ್ನದ ಹಾರ ತಗೊಂಡ್ಬರ್ತೀನಿ ಅಂತ ಹೇಳಿದ್ರಿ, ತಂದಿದ್ದೀರಾ?
ತಂದಿದಾವ್ ತಂದಿದಾವ್.
ಅಯ್ಯೋ ನನ್ನ ಸಕ್ಕರೆ ಗುಂಡ ಎಲ್ಲಿ ಕುಡಿ?
ಛೇ, ನಿಮ್ದು ಕೈದಾಗ ನಮ್ದು ಕೊಡುದಿಲ್ಲ, ನಮ್ದಕ್ಕೆ ರಾಣಿದು ಮಾಲ ಪಾಸ್ ಕೊಡ್ತಾವ್.
ಮತ್ತೆ? <laughs> ಮಾಲಾ, ನಿನ್ಗೋಸ್ಕರ ಸೇಟು ರತ್ನದ ಹಾರ ತಗೊಂಬಂದಿದ್ದಾರೆ, ಬೇಗ ಬಾ ಅಮ್ಮ. ಹಾಗೆ ಬರ್ತಾ ಅವ್ರ ಬ್ರ್ಯಾಂಡ್ ಯಾವುದು ಅಂತ ನೋಡ್ಕೊಂಡು ಗ್ಲಾಸಿಗೆ ಹಾಕೊಂಡೆ ಬಾ.
Original choice.
ಥೂ, ಏನ್ರಿ ನೀವು ದೊಡ್ಡ ಶ್ರೀಮಂತರಾಗಿ ಲೋಕಲ್ ಮಾಲೆಲ್ಲ ಕುಡಿಬಾರ್ದು ನನ್ನ ಬಂಗಾರ. ಮಾಲಾ ಫಾರಿನಿಂದ ತರಿಸಿದೆಯಲ್ಲ ಸ್ಕ್ಯಾಚ್, ಅದನ್ನೇ ಹಾಕೊಂಡು ಬಾರೆ.
ಆಯ್ತು ಅಣ್ಣಯ್ಯ.
<laughs> ಹಾ
ಅರೇ ರತನ್ ಲಾಲ್, ನೀವು ನಮ್ದಕ್ಕೆ ಎಷ್ಟು ಕಾಳಜಿ ಮಾಡೋದು ನೋಡ್ತಾ ಇದ್ರೆ ನಿಮ್ದಕ್ಕೆ ಮೇಲೆ ನಮ್ದು ಬಹುತ್ ಪ್ಯಾರ್ ಆಗ್ತಿದಾವ್.
ಹಾ ಅಯ್ಯೋ ನನ್ನ ಬಂಗಾರ ಗುಂಡ.
ಅರೇ ರತನ್ ಲಾಲ್, ಬೇಗ ಮಾಲಾನ ಕರ್ಸು.
ಹ ಮಾಲಾ, ಸೀಟು ಅರ್ಜೆಂಟಲ್ಲಿದ್ದಾರೆ, ಬೇಗ ಬಾ ಅಮ್ಮ. <laughs>
ಅರೇ ರಾಣಿ ದುಮ್ಮಾಲ, ನಿಮ್ದಕ್ಕೆ ನೋಡ್ತಾ ಇದ್ರೆ ಇವತ್ತು ಬಹುತ್ ಖೂಬ್ಸೂರತ್ ಆಗಿ ಕಾಣ್ತಿದ್ದಾವ್, ಮಜಬೂತ್ ಆಗಿದಾವ್ ಮಜಬೂತ್ ಆಗಿದಾವ್.
ಮತ್ತೆ ನೀವು
ಅರೇ ರಾಣಿ ದುಮ್ಮಾಲ, ನಿಮ್ದಕ್ಕೆ ನಾವು ರತ್ನದ ಹಾರ ತಂದಿದಾವ್,
ಆ ಮೊದ್ಲು ಈ ಫಾರಿನ್ ಡ್ರಿಂಕ್ಸ್ ಕುಡೀರಿ.
ನೀನೇ ಕುಡಿಸು.
ಆ ರತ್ನದ ಹಾರ ಮೊದಲು ನನ್ನ ಕೊರಳಿಗೆ ಹಾಕಿ, ಆಮೇಲೆ ನನ್ನ ಕೈಯಾರೆ ಕುಡಿಸ್ತೀನಿ.
ಅಚ್ಚಾ, ಇದು ನಿಮ್ದಕ್ಕೆ ಆಸೆ, ಹಾಗೆ ಆಗ್ಲಿ.
ಮಾತಾಡು.
ಸೇಟು, ನಾನೀಗ ಯಾಕೆ ಕಾಣಿಸ್ತಾ ಇದ್ದೀನಿ?
ಅರೇ ರಾಣಿ ದುಮ್ಮಾಲ, ನಿಮ್ದಕ್ಕೆ ನೋಡ್ತಾ ಇದ್ರೆ ನಮ್ದಕ್ಕೆ ಮನೆಗೆ ಹೋಗೋದಕ್ಕೆ ಮನ್ಸಾಗೋದಿಲ್ಲ.
ಅಯ್ಯೋ, ಹಾಗಂತ ನೀವು ಇಲ್ಲೇ ಉಳ್ಕೊಂಡ್ಬಿಟ್ರೆ ನಮ್ಮ ಮಕ್ಕಳು ಕಸಬು ನಡೆಸೋದಾದ್ರೂ ಹೇಗೆ? ಸೇಟು, ನಿಮ್ಮ ಮನೇಲಿ ಹೆಂಡತಿ ಮಕ್ಕಳು ಕಾಯ್ತಾ ಇರ್ತಾರೆ, ಬೇಗ ಹೋಗಿ ಚಿನ್ನ.
ಅರೇ ರತನ್ ಲಾಲ್, ನಮ್ದಕ್ಕೆ ಹೆಂಡತಿ ಬಿ ಬೇಡ, ಮಕ್ಕಳು ಬಿ ಬೇಡ, ಸಬ್ ಕುಚ್ ಜಾಸ್ತಿ ನಿಮ್ಗೆ ಬರ್ಕೊಟ್ಟು ಕಾಯಂ ಆಗಿ ಇಲ್ಲೇ ಉಳ್ಕೊಂಡ್ಬಿಡ್ತಾ.
ಹಾ ಹಾ ಏಯ್ ಇದ್ರ ಹೆಣಕ್ಕೆ ಹೆಂಟಗಾಲ ಇರಿಸ್ಲಿ, ಇಲ್ಲೇ ಜೆಂಡ ಅವ್ರಂಗೆ ಕಾಣತ್ರಿ ಅದು. ಸೇಟು, ನಿಧಾನವಾಗಿ ಬರ್ಕೊಡ್ರಂತೆ, ಈಗ ಬೇರೆಯವ್ರು ಬರೋ ಹೊತ್ತಾಯ್ತು, ಬೇಗ ಹೋಗಿ ಚಿನ್ನ.
ಅರೇ ರತನ್ ಲಾಲ್, ನಮ್ದಕ್ಕೆ ಕೊನೆ ನಂಬರ್ ಅಂತ ಹೇಳಿದ್ರಿ, ಈಗ ಮತ್ತ್ಯಾರೇ ಬರ್ತಾರೆ?
ಹಾ ಹಾ ನಿಮ್ಮೂರಿನ ವೀರಭದ್ರೇಗೌಡ್ರ ಮಗ ಶಿವನಗೌಡ.
ಅರೇ ಬಾಪ್ರೇ, ಮೊದ್ಲಿ ರೌಡಿಸಮ್ದು ಮಗ, ಅವಂದು ಕೈದಾಗ ನಮ್ದು ಸಿಕ್ಕ್ರೆ ನಮ್ದು ಕತೆ ಅರೋಹರ.
ಹಾ ಹಾ
ನಾವಿಲ್ಲಿಂದ ಜಾಗ ಖಾಲಿ ಮಾಡೋದೇ ಅಚ್ಚ.
ಹೋಗು ಹೋಗು. <laughs> ಹೋದ.
ಅರೇ ರತನ್ ಲಾಲ್, ನಿಮ್ದಕ್ಕೆ ಮನೆಗೆ ನಾವು ಮತ್ತೆ ಯಾವಾಗ ಬರುದು?
ಅಯ್ಯೋ, ನಾನೆಲ್ಲ ಡೇಟ್ ನೋಡ್ಕೊಂಡು ಫೋನ್ ಮಾಡ್ತೀನಿ, ಈಗ ಹೋಗಿ.
ದೋ ದಿನ್ ಮೇ ಡೇಟ್ ಕೊಡ್ಬೇಕು.
ನೈ ಹೋತಾಜಿ, ಎಲ್ಲ ಆನ್ಲೈನಲ್ಲಿ ಬುಕ್ ಆಗಿದೆ, ಒಂದು ವಾರ ಖಾಲಿ ಇಲ್ಲ.
ಛೇ,
ಶೇಟು, ಬನ್ನಿ ಹೀಗೆ.
ಹೈ ಪವರ್ ಎನರ್ಜಿ ಬಂದಂಗೆ ಆಯ್ತು. ನೀವು ಕೊಟ್ಟ ಈ ಚುಮ್ಮ ಒಂದು ವಾರ ಮುಖ ತಿಳಿಯುವುದಿಲ್ಲ, ಇದ್ರ ಮೇಲೆ ಒಂದು ವಾರ ಸುಧಾರಿಸ್ಕೊಂತ. ಬಾಯ್ ಮಾಲಾ, ಬಾಯ್ ಮಾಲಾ,
ಬಾಯ್ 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 ಬಾಯ್.
ಬಾಯ್ ಬಾಯ್.
ಎಲ್ಲ ಜಾಲಿ ಜಾಲಿ
ಎಲ್ಲ ಖಾಲಿ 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 ಖಾಲಿ.
ಜಾಲಿ ಜಾಲಿ. ಹೋಗ ನಿನ್ನ ಬಾಯಾಗರ ಬಾಳೆ ಅಂತ ತುರುಕ್ಲಿ ಹೋಗು.
ನೋಡೋಣಯ್ಯ, ಈ ಸೇಟು ತನ್ನ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರ್ಕೊಟ್ಬಿಡ್ತಾನಂತೆ.
ಅಯ್ಯೋ, ನಾವೆಲ್ಲಿ ಹಾಗೆ ಬಿಡ್ತೀವಿ, ನಮ್ಮ ಮನೆಗೆ ಬರೋರು ಎಲ್ಲರದು ಕಿತ್ಕೊಂಡೇ ಕಳ್ಸೋದು.
ಅಣ್ಣಯ್ಯ, ಗೌಡ್ರು ಬಂದ್ರು ಅಂತ ಕಾಣಿಸುತ್ತೆ.
ನಾನು ಹೋಗಿ ಬಾಗಿಲು ತೆಗಿತೀನಿ, ನೀನು ಒಳಗಡೆ ಇರು.
ಹಾ,
ಹಾ, ಇದು ಮಾಲಾ, ಆ ರತ್ನದಾರ ಬಿಚ್ಚಿಟ್ ಬಾರೆ.
ಆಯ್ತು ಅಣ್ಣಯ್ಯ.
ಏ ರತನ್ ಲಾಲ್, ಯಾಕೋ ಬಾಗಿಲು ತೆಗಿಯಕ್ ತಡ ಮಾಡಿದಿ?
ಹ? ಅಯ್ಯೋ, ಸಿಟ್ಟಾಗಬೇಡಿ ಗೌಡ್ರಿ, ನಮ್ಮ ಮನೆ ಬಾಗ್ಲು ಯಾವಾಗಲೂ ತೆರೆದೇ ಇರುತ್ತೆ. ಮತ್ತೆ ನಮ್ಮ ತಂಗಿ ನಿಮ್ಗೋಸ್ಕರ ಕಾಯ್ತಾ ಇದ್ದಾಳೆ.
ಈಗ ಮಾಲಾ ಎಲ್ಲಿದ್ದಾಳೆ?
<laughs> ನಿಮ್ದೇ ಕನಸು ಕಾಣ್ತಾ ಒಳಗಡೆ ಇದ್ದಾಳೆ, ಕರೀರಿ ಬರ್ತಾಳೆ.
ಮಾಲಾ, ನನ್ನ ಬಂಗಾರು ಮಾಲಾ.
ಹ. ಹಾ.
ಗೌಡ್ರಿ, ಬರೋದಕ್ಕೆ ಯಾಕೆ ಇಷ್ಟ ತಡ ಮಾಡಿದ್ರಿ? ನಿಮ್ ದಾರಿ ಕಾದು ಕಾದು ನನಗಂತೂ ಸಾಕಾಗೋಯ್ತು.
ಹಾ.
ನಿಮ್ಮನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರೋದಕ್ಕಾಗೋದಿಲ್ಲ ನನ್ನಿಂದ.
ನನಗೂ ಅಷ್ಟೇ ಮಾಲಾ, ಏನ್ ಮಾಡೋದು, ಮನೆಯವರ ಒತ್ತಾಯಕ್ಕೆ ಮದುವೆ ಆಗಿದ್ದೀನಿ. ತಾಳಿ ಕಟ್ಟಿದ ಧರ್ಮ ಸಂಕಟಕ್ಕ ಆ ಮನ್ಯಾಗಿರ್ಬೇಕಾಗೈತೆ.
ಹಾಗಾದ್ರೆ ಒಂದು ದಿನನೂ ನಿಮ್ಮ ಹೆಂಡತಿಯೊಂದಿಗೆ ನೀವು ಕೂಡಿಲ್ವೇ?
ಅಯ್ಯೋ ಏನೇ ತಂಗಿ ನೀನು, ಅವ್ರ ಹೆಂಡತಿ ಜೊತೆಗೆ ಅವ್ರು ಸುಖವಾಗಿದ್ದಿದ್ರೆ ನಮ್ಮನೆವರೆಗೂ ಯಾಕೆ ಬರ್ತಾ ಇದ್ರು? ಹಾ, ನಾನು ಅವ್ರ ಹೆಂಡತಿ ನಾನು ನೋಡಿದ್ದೀನಿ.
ಹೌದಾ?
ಅವಳ ಸೌಂದರ್ಯನೋ ನಿನ್ನ ಎಡಗಾಲಿಗೂ ಸಮಯ ಇಲ್ಲ ಬಿಡು.
ಏ.
<laughs>